Welcome to Rani Fashion. Nishroop ಬ್ರ್ಯಾಂಡ್ಗೆ ಎಲ್ರಿಗೂ ಸ್ವಾಗತ. ಬನ್ನಿ, ಇವತ್ತು ಏನೇನ್ ಕಲೆಕ್ಷನ್ಸ್ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಸಿಲ್ಕ್ ಅಲ್ಲಿ ಬರುತ್ತೆ ಇದು. ನೋಡಿ, ಇದೆಲ್ಲ ಡಾಬಿ ಕಾಟನ್ ಅಲ್ಲಿ ಬರುತ್ತೆ. ಎಲ್ಲ ಎಂಬ್ರಾಯ್ಡ್ರಿ ಕುರ್ತೀಸ್ ಇದು. ಬೇಸಿಕ್ ಕುರ್ತೀಸ್ ಕೂಡ ಇದೆ. ಇದೆಲ್ಲ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ. ಇದು wholesale ಮಾತ್ರ ಇರುತ್ತೆ, ರಿಟೇಲ್ಗೆ ಇರಲ್ಲ. ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ಮಾತ್ರ ಕೊಡ್ತೀವಿ. ಯಾರು wholesale ಮಾಡ್ತೀರಾ, ರೀ wholesale ಮಾಡ್ತೀರಾ ಅಥವಾ ರಿಟೇಲ್ ಬಿಸ್ನೆಸ್ ಮಾಡ್ತೀರಾ ಅವರಿಗೆ ಮಾತ್ರ ನಾವು ಸಪ್ಲೈ ಮಾಡೋದು. ಇಲ್ಲಿ ಯಾವುದೇ ಕಾರಣಕ್ಕೂ ರಿಟೇಲ್ ಇರಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇದೆ. ನೋಡಿ, ಹೊಸ ಹೊಸ ಕಲೆಕ್ಷನ್ಸ್ ಇದೆ, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ಇದೆ. ಮಲ್ಟಿಪಲ್ ಕಲೆಕ್ಷನ್ಸ್ ಇದೆ. ಆಕ್ಚುಲಿ ನಾನು ಸ್ವಲ್ಪ ಅಷ್ಟೇ ತೋರ್ಸಕ್ಕಾಗೋದು. ಸೊ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಇದೆಲ್ಲ ನೋಡಿ, ಸಿಲ್ಕ್ ಅಲ್ಲಿ ಬರುತ್ತೆ ಆಕ್ಚುಲಿ. ಸೊ ಇದ್ರಲ್ಲೇ ಕೆಲವರು ಬಂದ್ಬಿಟ್ಟು ಡೂಪ್ಲಿಕೇಟ್ Avaasa ಕೂಡ ಮಾಡ್ತಾರೆ ಆಕ್ಚುಲಿ. ಸೊ ನಾವು ಇದನ್ನ ಯಾವುದೇ ರೀತಿ ಬೇರೆ ಬ್ರ್ಯಾಂಡ್ ನಾವು ಮಾಡಿಲ್ಲ. ನಮ್ದೆಲ್ಲ ಇದು ಓನ್ ಬ್ರ್ಯಾಂಡೇ ಇರುತ್ತೆ. ಸೊ NishRoop ಅಂತ ಹೇಳಿ. So already well established brand, across South India supply ಆಗ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಡಾಬಿ ಕಾಟನ್. ಎಲ್ಲದೂ ಕೂಡ ವಿತ್ ಪಾಕೆಟೇ ಬರುತ್ತೆ. ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇದೆ ನೋಡಿ ಫ್ರೆಂಡ್ಸ್. ಸೊ ಅದಲ್ದೇ ಇದು ವರ್ಟಿಕಲ್ ಅಲ್ಲಿ ಬರುತ್ತೆ, 2 ಪೀಸ್ ಸೆಟ್. ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬಾ ವೆರೈಟೀಸ್ ಇದೆ, ನಾನು ಸ್ವಲ್ಪ ಅಷ್ಟೇ ತೋರಿಸೋದು. ಸೊ ಇದು ಟಾಪ್ ಬಾಟಮ್ ಬರುತ್ತೆ. ಇದು ಆಕ್ಚುಲಿ ಬಾಟಮ್ ಬಂದ್ಬಿಟ್ಟು ವಿತ್ ಪಾಕೆಟ್ ಬರುತ್ತೆ. ಯಾವ್ದು ಟಾಪ್ ಇರುತ್ತೆ ಅದಕ್ಕೆ ಬಾಟಮ್ಗೆ ಪಾಕೆಟ್ ಬರುತ್ತೆ. ಬರೀ ಟಾಪ್ ಇದೆ ಅಂದ್ರೆ ಅದಕ್ಕೆ ಪಾಕೆಟ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಟಿಚಿಂಗ್ ಎಲ್ಲ. SPI ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ 11 12 SPI ಇದೆ. ನೋಡಿ, ಎಷ್ಟು ಮಟ್ಟಿಗಿದೆ, ಒಂದಕ್ಕಿಂತ ಒಂದು ಕಲೆಕ್ಷನ್ಸ್ ಚೆನ್ನಾಗಿದೆ. ನಾನು ಸ್ವಲ್ಪ ಅಷ್ಟೇ ನಾನು ತೋರ್ಸಕ್ ಆಗ್ತಾ ಇರೋದು. ಇದು ಟಾಪ್ ಬಾಟಮ್ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ. ಸೊ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ಸ್ ಇಂದ ನಿಮಗೆ ಸಿಗ್ತಾ ಇರೋದ್ರಿಂದ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮಗೂ ಸಿಗುತ್ತೆ. ನೀವು ನಿಮ್ಮ ಕಸ್ಟಮರ್ಸ್ಗೂ ಕೂಡ ಒಳ್ಳೆ ಪ್ರೈಸ್ ಅಲ್ಲಿ ಸೇಲ್ ಮಾಡಬಹುದು ಫ್ರೆಂಡ್ಸ್. ಸೊ ಯಾವುದೇ ರೀತಿ ಮೀಡಿಯೇಟರ್ ಇಲ್ಲ, ಏಜೆಂಟ್ ಇರಲ್ಲ. ಸೊ ದಯವಿಟ್ಟು ನೀವು Rani Fashions, Tumkur road, so visit ಮಾಡಿ. ನಿಮಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ಇಂದ ಸಿಗ್ತಾ ಹೋಗುತ್ತೆ. ಸೊ ಎಂಟೈರ್ ರೇಂಜ್ ಇದೆ ನಮ್ಮಲ್ಲಿ. ಬೇಸಿಕ್ ಕುರ್ತಿ ಇರ್ಬೋದು, 2 ಪೀಸು, 3 ಪೀಸು, ಅಂಬ್ರೆಲ್ಲಾ, ಪ್ರತಿಯೊಂದು ಕಾರ್ಡ್ ಸೆಟ್. ಇಲ್ಲಿ ನೋಡಿ, ಕಾರ್ಡ್ ಸೆಟ್ ಎಷ್ಟು ಚೆನ್ನಾಗಿದೆ ಇದು. ಫ್ಲೆಕ್ಸ್ ಕಾಟನ್ ಇದು ಎಷ್ಟು ಚೆನ್ನಾಗಿದೆ ನೋಡಿ, top bottom. So multiple varieties ಇದೆ. ನಾವು ಅಕ್ರಾಸ್ ಸೌತ್ ಇಂಡಿಯಾ ಸಪ್ಲೈ ಮಾಡ್ತೀವಿ. ಸೊ ಇವನ್ ₹5,000 ಆರ್ಡರ್ ಇದೆ ಅಂದ್ರೂ ಕೂಡ ನಾವು ಸಪ್ಲೈ ಮಾಡ್ತೀವಿ. ನೀವು ಇಲ್ಲಿ ಡೈರೆಕ್ಟ್ ವಿಸಿಟ್ ಮಾಡ್ತೀರಾ, ಒಂದು ಪ್ಯಾಕ್ ನೀವು ಒಂದ್ ಪ್ಯಾಕ್ ಕೂಡ ನೀವು ತಗೊಂಡೋಗ್ಬೋದು. ಸೊ ಇಲ್ಲಿ ದಯವಿಟ್ಟು ರಿಟೈಲ್ ಇರಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ರಿಟೈಲ್ ಇರಲ್ಲ. ಸೊ wholesale ಮಾತ್ರ ನಾವು ಬೈ ಮಾಡ್ಬೋದು ಇಲ್ಲಿ. ಸೊ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ. ಸೊ ಇವನ್ ಜೀನ್ಸ್ ಕೂಡ ಇದೆ, ಬ್ಯಾಗಿ ಜೀನ್ಸ್ ಕೂಡ ಸ್ಟಾರ್ಟ್ ಮಾಡಿದೀವಿ ನಾವು ನಮ್ದೇ ಓನ್ ಬ್ರ್ಯಾಂಡ್ ಅಲ್ಲಿ. ಸೊ ನೋಡಿ, ಈ ರೀತಿ ಬರುತ್ತೆ. 30 ಇಂದ 36 ವರೆಗೂ ಬರುತ್ತೆ. ಪ್ಯಾಕ್ ಆಫ್ 5 ಬರುತ್ತೆ. ಎಲ್ಲ ಬಂದ್ಬಿಟ್ಟು ಬ್ಯಾಗಿ ಜೀನ್ಸ್ ಇರುತ್ತೆ. ಸೊ ರನ್ನಿಂಗ್ ಕಲರ್ಸ್ ಇರುತ್ತೆ, ವಿತ್ ಪಾಕೆಟ್ ಇರುತ್ತೆ ನೋಡಿ.
ತುಂಬಾ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ದಯವಿಟ್ಟು ವಿಸಿಟ್ ಮಾಡಿ ಶಾಪ್ ನ, ನಿಮಗೆ ಗೊತ್ತಾಗುತ್ತೆ. ಸೊ ನಮ್ಮ ಬ್ರ್ಯಾಂಡ್ ಫೀಲ್ ಮತ್ತೆ ಸ್ಟಿಚಿಂಗ್ ಯಾವ ರೀತಿ ಇದೆ. ಸೊ ಇದನ್ನ ಬ್ರ್ಯಾಂಡ್ ಮಾಡ್ಬೇಕು ಅಂತ ಹೇಳಿ, ವೆಲ್ ಎಸ್ಟಾಬ್ಲಿಷ್ ಬ್ರ್ಯಾಂಡ್ ಮಾಡ್ಬೇಕು ಅಂತ ಹೇಳಿ ನಾವು ಮಾಡ್ತಾ ಇರೋದು. ಯಾವುದೇ ರೀತಿ ನಾವು ಕ್ವಾಲಿಟಿ ಆಫ್ the fabric ಅಲ್ಲಿ ಕಾಂಪ್ರಮೈಸ್ ಆಗಿಲ್ಲ ಅಥವಾ ಸ್ಟಿಚಿಂಗ್ ಅಲ್ಲಿ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಸೊ ಬೆಸ್ಟ್ ರೇಟ್ ಅಲ್ಲಿ ನಮ್ಮ ಕಸ್ಟಮರ್ಸ್ ಗೆ ಸಿಗ್ಬೇಕು, ನಮ್ಮ ರಿಟೇಲರ್ಸ್ ಗೆ ಮತ್ತೆ ಹೋಲ್ಸೇಲರ್ ಗೆ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇರೋದು. ಸೊ ಕೆಳಗಡೆ ಗೋಡನ್ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಬೇರೆ ಬೇರೆ ಕಲೆಕ್ಷನ್ಸ್ ಇದೆ, ಬನ್ನಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದೆಲ್ಲ ನಿನ್ನೆ ಬಂದಿರೋದು ಕಾರ್ಡ್ ಸೆಟ್ಸ್. ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಎಲ್ಲ. ಕಾರ್ಡ್ ಸೆಟ್ಸ್ ವಿತ್ ಎಂಬ್ರಾಯ್ಡ್ರಿ ಇದೆ, ಮಲ್ಟಿಪಲ್ ವೆರೈಟೀಸ್ ಇದೆ ನಿಮಗೆ. ಸೊ ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಇದೆ, ನಿಮಗೆ ಎಷ್ಟು ಬೇಕು ನೀವು ಬಂದು ಪರ್ಚೇಸ್ ಮಾಡ್ಬೋದು. 2 ಪೀಸ್ ಸೆಟ್ ಇದು ಎಲ್ಲ ಪ್ಯಾಕ್ ಟು ಪ್ಯಾಕ್ ಬೈ ಮಾಡಬೇಕು ಅಷ್ಟೇನೆ. ಪಾಪ್ಕಾರ್ನ್ ಫ್ಯಾಬ್ರಿಕ್ ಇದೆಲ್ಲ. ಸೊ ಇವನ್ ಜೀನ್ಸ್ ಇದೆ, ಇದೆಲ್ಲ ಶಾರ್ಟ್ ಟಾಪ್ಸ್ ಬರುತ್ತೆ ಫ್ರೆಂಡ್ಸ್. ಸೊ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಶಾರ್ಟ್ ಟಾಪ್ ಬಂದ್ಬಿಟ್ಟು ಈ ರೀತಿ ಇರುತ್ತೆ. ಇವನ್ ಜೀನ್ಸ್ ಟಾಪ್ ಅಂತ ಕೂಡ ಹೇಳ್ತಾರೆ. ಇದು ನಿಮಗೆ ಬಂದ್ಬಿಟ್ಟು ಎಷ್ಟು 3XL ಇರುತ್ತೆ, ಪ್ಯಾಕ್ ಆಫ್ 6 ಇರುತ್ತೆ ಇದು ಆಕ್ಚುಲಿ. ಇದೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಬಂದ್ಬಿಟ್ಟು ಶಾರ್ಟ್ ಟಾಪ್ಸೇ ಬರುತ್ತೆ. ಸೊ ಇದೆಲ್ಲ ಕಾರ್ಡ್ ಸೆಟ್ ಬರುತ್ತೆ, ರಯಾನ್ ಕಾರ್ಡ್ ಸೆಟ್ ಬರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಫ್ಲೆಕ್ಸ್ ಕಾಟನ್ ಬರುತ್ತೆ. ಸೊ ಲೆಗ್ಗಿನ್ಸ್ ನಿಮಗೆ ಏನ್ ಬೇಕು ಎಂಟೈರ್ ರೇಂಜ್ ವುಮೆನ್ಸ್ ವೇರ್ ಅಲ್ಲಿ ಸಿಗೋಂಥದ್ದು Rani fashion ಅಲ್ಲಿ ಮಾತ್ರ, ಅದು NishRoop brand ಅಲ್ಲಿ ಮಾತ್ರ. ಬನ್ನಿ ಗೋಡನ್ ಹೋಗೋಣ. ಗೋಡನ್ ಅಲ್ಲಿ ಕೂಡ ನಮ್ಮಲ್ಲಿ ಟ್ರೇಡಿಂಗ್ ಬ್ರ್ಯಾಂಡ್ ಕೂಡ ಇದೆ. ಸೊ ನಾನು ಗೋಡನ್ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೋಡಿ, ಇದೆಲ್ಲ ಕಾಣಿಸ್ತಾ ಇದೆ, ಇದೆಲ್ಲ ಎಷ್ಟು ಆಪ್ಷನ್ಸ್ ಇದೆ ನೋಡಿ. ಎಂಬ್ರಾಯ್ಡ್ರಿ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. Monthly 50-60 thousand pieces across South India supply ಆಗುತ್ತೆ ಫ್ರೆಂಡ್ಸ್. ಸೊ ಈ ಬ್ರ್ಯಾಂಡ್ ನೀವು ಟ್ರಸ್ಟ್ ಮಾಡಬಹುದು ಕಸ್ಟಮರ್ಸ್ಗೆ. ಕಲರ್ ಬ್ಲೀಡ್ ಆಗೋದು ಯಾವುದೇ ರೀತಿ ಇಶ್ಯೂಸ್ ಇರಲ್ಲ. ಸೊ ಮನೆಯಲ್ಲಿ ನೀವು ಒಂದು ಪ್ಯಾಸಿವ್ ಇನ್ಕಮ್ ಆಗಿ ಬಿಸ್ನೆಸ್ ಮಾಡಬೇಕು ಅಂತ ಇರೋರು, ನೀವು ಜಸ್ಟ್ ನಾನು ಟ್ರೈ ಮಾಡ್ಬೋದು, ಬಿಸ್ನೆಸ್ ಮಾಡ್ಬೋದಾ ಏನು ಅಂತ ಟ್ರೈ ಮಾಡೋರು ಕೂಡ ನಮ್ಮ ಹತ್ರ ಬಂದ್ರೆ ಖಂಡಿತ ನಾವು ಸಜೆಷನ್ ಕೊಡ್ತೀವಿ. ಸೊ ಬಿಸ್ನೆಸ್ಗೆ ಏನ್ ಸಪೋರ್ಟ್ ಬೇಕು ನಾವು ಕೊಡ್ತೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಗೋಡೌನ್ ನೋಡೋಣ, ಇಲ್ಲಿ ಏನೇನ್ ಸಿಗುತ್ತೆ ನಮ್ಮಲ್ಲಿ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ನೋಡಿ, ಇದೆಲ್ಲ ಇಲ್ಲಿ Avaasa ಕೂಡ ಸಿಗುತ್ತೆ ನಮ್ಮಲ್ಲಿ. ನೋಡಿ ಎಷ್ಟು ವೆರೈಟೀಸ್ ಇದೆ, ತುಂಬಾ ವೆರೈಟೀಸ್ ಇದೆ ಆಕ್ಚುಲಿ. ನೋಡಿ, ಎಲ್ಲ ಹೊಸ ಹೊಸ ನ್ಯೂ ಅರೈವಲ್ಸ್ ಇರುತ್ತೆ. ಸೊ ನಿಮಗೆ ಎವ್ರಿ ಡೇ ನ್ಯೂ ಕಲೆಕ್ಷನ್ ಸಿಗುತ್ತೆ ಅಂದ್ರೆ ಅದು NishRoop brand ಅಲ್ಲಿ ಮತ್ತೆ ಸೊ Rani fashion ಅಲ್ಲಿ ಮಾತ್ರ. ನೋಡಿ ಎಷ್ಟು ವೆರೈಟೀಸ್ ಇದೆ, ಮಲ್ಟಿಪಲ್ ವೆರೈಟೀಸ್. ನಿಮ್ಗೆ ಎಷ್ಟು ಗೂಡ್ಸ್ ಬೇಕು ಅಂದ್ರೂ ಕೂಡ wholesale ದರದಲ್ಲಿ ಸಿಗುತ್ತೆ ನಿಮಗೆ. ನೋಡಿ, 3 ಪೀಸ್ ಸೆಟ್ ಕೇಳ್ತಾ ಇದ್ರು, ಮೋಸ್ಟ್ ಡಿಮ್ಯಾಂಡಿಂಗ್ ಪ್ರಾಡಕ್ಟ್ ಇದು ವರ್ಟಿಕಲ್ ನಲ್ಲಿ. So with digital print dupatta ಬರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲೆಕ್ಷನ್ಸ್. ಇದು ಟಾಪ್ ಬರುತ್ತೆ, ಬಾಟಮ್ ಬಂದ್ಬಿಟ್ಟು ವಿತ್ ಪಾಕೆಟ್ ಬರುತ್ತೆ.
ಪಾಕೆಟ್ ನೀವು ಸ್ಟಿಚಿಂಗ್ ನೋಡ್ಬೋದು, ಎಲ್ಲ ಕನ್ಸಾಯಿ ಮಿಷಿನ್ ಅಲ್ಲಿ ಸ್ಟಿಚ್ ಆಗಿರೋದು. ಎಲ್ಲ SPI ಕೂಡ ಅಷ್ಟೇನೆ, 11-12 SPI ಇದೆ. ಸೊ ನೋಡಿ, ದುಪ್ಪಟ್ಟ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿದೆ, ಡಿಜಿಟಲ್ ದುಪ್ಪಟ್ಟ ಇದು. ಸೊ ಇದೆಲ್ಲ ನಾವೇ ಕಾಂಬಿನೇಷನ್ ಅಲ್ಲಿ ನಾವು ಪ್ರಿಂಟ್ ಮಾಡ್ಸಿರೋದು ಇದು ಆಕ್ಚುಲಿ. ಸೊ ಆಲ್ಮೋಸ್ಟ್ 25+ ಕಲರ್ಸ್ ಇದೆ ಇದರಲ್ಲಿ, ವೆರೈಟೀಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಸ್ವಲ್ಪ ಅಷ್ಟೇ ನಾನು ತೋರ್ಸಕ್ಕಾಗೋದು, ಯಾಕೆಂದ್ರೆ ವಿಡಿಯೋ ಲಾಗ್ ಆಗುತ್ತೆ ಅಂತ ಹೇಳಿ. ಸೊ ನೋಡಿ, ಎಂಬ್ರಾಯ್ಡ್ರಿ ಕೂಡ ತುಂಬಾ ಚೆನ್ನಾಗಿದೆ, ಎಂಬ್ರಾಯ್ಡ್ರಿ ವರ್ಕ್ ಕೂಡ. ಸೊ ಮಲ್ಟಿಪಲ್ ವೆರೈಟೀಸ್ ಇದೆ ಫ್ರೆಂಡ್ಸ್. ನೋಡಿ, ವಿಸಿಟ್ ಮಾಡಿ, ಆದಷ್ಟು ಬೇಗ ಸ್ಟಾಕ್ ಖಾಲಿ ಆಗೋಕ್ಕೂ ಮುಂಚೆ ನಮ್ಮ ರಿಟೇಲರ್ಸ್, ಹೋಲ್ಸೇಲರ್ಸ್ ಯಾರಿದ್ರೆ ದಯವಿಟ್ಟು ವಿಸಿಟ್ ಮಾಡಿ. ಸೊ ನಿಮಗೆ ಎಷ್ಟು ವೆರೈಟಿ ಬೇಕು ಅಂದ್ರೂ ಕೂಡ ಇವನ್ ವೈಟ್ ಲೇಬಲಿಂಗ್ ಕೂಡ ನಾವು ಮಾಡೋದಕ್ಕೆ ರೆಡಿ ಇದೀವಿ ನಿಮ್ಮದೇ ಆದ ಬ್ರ್ಯಾಂಡ್ ಅಲ್ಲಿ. ನೋಡಿ, ಇದೆಲ್ಲ Avaasa ಇದು. ಎಷ್ಟು ನಂಬರ್ ಆಫ್ ಕಲರ್ಸ್ ಇದೆ ನೋಡಿ, ಎಲ್ಲ ರನ್ನಿಂಗ್ ಕಲರ್ಸ್ ಇದೆ, ಮತ್ತೆ ಕರೆಂಟ್ ಆರ್ಟಿಕಲ್ಸ್ ಇದೆ ಇದು. ಆಲ್ಮೋಸ್ಟ್ 30+ ವೆರೈಟೀಸ್ ಇದೆ ಇದು ಆವಾಸದಲ್ಲೂ ಕೂಡ. ಸೊ ಆವಾಸದಲ್ಲಿ ಸೆಟ್ಸ್ ಕೂಡ ಅವೈಲೇಬಲ್ ಇದೆ ನಮ್ಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೆಲ್ಲ ಕರೆಂಟ್ ಆರ್ಟಿಕಲ್ಸ್ ಇರುತ್ತೆ ಫ್ರೆಂಡ್ಸ್, ಎಲ್ಲ ಕರೆಂಟ್ ಆರ್ಟಿಕಲ್ಸ್ ಇರುತ್ತೆ ನೋಡಿ. ಇದೆಲ್ಲ ಟಾಪ್ ಅಂಡ್ ಬಾಟಮ್ ಬರುತ್ತೆ, ಇದೆಲ್ಲ ಕಂಬ್ರಿಕ್ ಕಾಟನ್ ನೋಡಿ. ಇದೆಲ್ಲ ರಾಯನಲ್ಲಿ ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ. ಇದೆಲ್ಲ ಕರೆಂಟ್ ಆರ್ಟಿಕಲ್ಸ್ ಇರುತ್ತೆ ಫ್ರೆಂಡ್ಸ್. ಸೊ ನಮ್ಮಲ್ಲಿ ಏನಂದ್ರೆ ಇದೆಲ್ಲ ರೇಷಿಯೋ ಪ್ಯಾಕ್ ಮಾತ್ರ ಬೈ ಮಾಡಬೇಕು. ಇದೆಲ್ಲ ಪ್ಯಾಕ್ ಆಫ್ 9 ಬರುತ್ತೆ. ಸೊ ಸೆಟ್ಸ್ ಇರ್ಬೋದು, ಪ್ಯಾಕ್ ಆಫ್ 9 ಬರುತ್ತೆ. ಸೊ ಸಿಂಗಲ್ ಪೀಸ್ ದಯವಿಟ್ಟು ಕೊಡಲ್ಲ, ದಯವಿಟ್ಟು ಇಲ್ಲಿ ವಿಸಿಟ್ ಮಾಡಬೇಡಿ. ವಿಸಿಟ್ ಮಾಡಿದ್ರು ಕೂಡ ನಾವು ಸಿಂಗಲ್ ಪೀಸ್ ಕೊಡಕ್ಕಾಗಲ್ಲ, ಯಾಕೆಂದ್ರೆ ಇದು ಅಂಗಡಿಯವರಿಗೆ ಮಾತ್ರ, ಯಾರು ಬಿಸ್ನೆಸ್ ಮಾಡ್ತಾರೆ ಅವರಿಗೆ ಮಾತ್ರ. ನೋಡಿ, ಇದೇ ರೀತಿ ಪ್ಯಾಕ್ ಬರುತ್ತೆ. ಸೊ NishRoop ಏನಂದ್ರೆ ಸಿಂಗಲ್ ಸಿಂಗಲ್ ಪೀಸಸ್ ಬರುತ್ತೆ. ಇದೆಲ್ಲ ಪ್ಯಾಕ್ ಆಫ್ 5 ಬರುತ್ತೆ. ಸೊ ನಿಮಗೆ Avaasa ಅಂತ ಹೇಳಿದ್ರೆ ಪ್ಯಾಕ್ ಆಫ್ 9 ಬರುತ್ತೆ ಫ್ರೆಂಡ್ಸ್. ಸೊ ನಮ್ಮಲ್ಲಿ ಮಾತ್ರ ಈ ರೀತಿ ನಿಮಗೆ ಹೊಸ ಹೊಸ ಪ್ರಾಡಕ್ಟ್ ಮತ್ತೆ ಆವಾಸದಲ್ಲಿ ಕೂಡ ಒರಿಜಿನಲ್ ಸಿಗೋದು ನಮ್ಮಲ್ಲಿ ಮಾತ್ರ. ನೋಡಿ, ಇದೆಲ್ಲ ಟಾಪ್ಸ್ ಎಲ್ಲ ಪ್ಯಾಕ್ ಆಫ್ 9 ಬರುತ್ತೆ. ಸೊ ತುಂಬಾ ವೆರೈಟೀಸ್ ಇದೆ ಆಕ್ಚುಲಿ. ನೋಡಿ, ಇದೆಲ್ಲ ಬಂದ್ಬಿಟ್ಟು 3 ಪೀಸ್ ಸೆಟ್ಸ್ ಏನೇ ಗ್ರ್ಯಾಂಡ್ ಬರುತ್ತೆ, ತುಂಬಾ ಗ್ರ್ಯಾಂಡ್ ಬರುತ್ತೆ. ಸೊ ನಾನು ಅವಾಗಲೇ ತೋರಿಸಿದ್ನಲ್ಲ ನೋಡಿ, ಎಂಬ್ರಾಯ್ಡರಿ ವರ್ಕ್ ಕೂಡ ಅಷ್ಟೇ ತುಂಬಾ ಫೈನ್ ಇದೆ. ಎಷ್ಟು ಮಟ್ಟಿಗೆ ಎಂಬ್ರಾಯ್ಡರಿ ವರ್ಕ್ ವಿನೆಕ್ ಬರುತ್ತೆ ಇದು. ಸೊ ಅದಲ್ದಲೆ ನಮ್ಮಲ್ಲಿ ಮೆನ್ಸ್ ಕೂಡ ಸಿಗುತ್ತೆ. ಮೆನ್ಸ್ ನೋಡಿ, ಈ ರೀತಿ ಎಲ್ಲ ಬೋರ್ಡ್ ಪ್ಯಾಕಿಂಗ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಬ್ರ್ಯಾಂಡ್ಸ್ ಎಲ್ಲ ಇದೆಲ್ಲ. ಸೊ ಇದೆಲ್ಲ ಎಲ್ಲ ರೇಷೋ ಪ್ಯಾಕೆ ಬರುತ್ತೆ ನೋಡಿ. ಯಾರು ಅಂಗಡಿ ಮಾಡಿದೀರಾ, ಯಾರು ಹೋಲ್ಸೇಲ್ ಮಾಡ್ತೀರಾ ಅವರಿಗೆ ಮಾತ್ರ ಈ ಪ್ಲೇಸಿಗೆ ಬಂದ್ರೆ ನಿಮಗೆ ಎಂಟೈರ್ ರೇಂಜ್ ಸಿಗುತ್ತೆ. ಆಲ್ಮೋಸ್ಟ್ ಮೆನ್ಸ್ ಇರ್ಬೋದು, ವುಮೆನ್ಸ್ ಇರ್ಬೋದು, ಪ್ರತಿಯೊಂದು ಕೂಡ ಸಿಗುತ್ತೆ. ಇದೆಲ್ಲ ಮೆನ್ಸ್ ಜೀನ್ಸ್ ಬರುತ್ತೆ, ಎಲ್ಲ ನ್ಯೂ ಆರ್ಟಿಕಲ್ಸ್ ಬರುತ್ತೆ. ಸೊ ಇದೆಲ್ಲ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದೆ ಫ್ರೆಂಡ್ಸ್. ನೋಡಿ, ಇದೆಲ್ಲ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ಎಂಬ್ರಾಯ್ಡ್ರಿ ಎಲ್ಲ.
ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಎಲ್ಲ ಪ್ಯಾಕ್ ಟು ಪ್ಯಾಕ್ ಬೈ ಮಾಡ್ಬೋದು ನೀವು. ಸೊ ನೋಡಿ, ಕಾಟನ್ ಪ್ಯಾಂಟ್ಸ್ ಎಲ್ಲ ಇದೆ. ಕಾಟನ್ ಲೆನಿನ್ ಎಲ್ಲ ಈ ರೀತಿ ಬರುತ್ತೆ. ಇದೆಲ್ಲ ಕರೆಂಟ್ ಆರ್ಟಿಕಲ್ಸ್ ಇರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಎಂಟೈರ್ ರೇಂಜ್ ಸಿಗಬೇಕು, ನಿಮಗೆ ಏನಾದ್ರು ಬೇರೆ ಏನಾದ್ರು ರಿಕ್ವೈರ್ಮೆಂಟ್ ಇದೆ ಅಂದ್ರೆ ಕೂಡ ನಾವು ಕೊಡ್ತೀವಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕಾಲ್ ಮಾಡಿ ಏನೇ ಡೌಟ್ಸ್ ಇದ್ರು ಕೂಡ. ಸೊ ನಾವು ಲೊಕೇಶನ್ ಕೂಡ ಶೇರ್ ಮಾಡ್ತೀವಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, Rani fashion Tumkur road and NishRoop ಎರಡೂ ಕೂಡ ನಮ್ಮದೇ ಚಾನಲ್ಲು. ಮತ್ತೆ ಹಾಗೇನೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನಾನು ಶೇರ್ ಮಾಡ್ತೀನಿ, ಅದನ್ನು ಕೂಡ ಫಾಲೋ ಮಾಡಿ ಫ್ರೆಂಡ್ಸ್. Please support us. ಯಾರು ಬಿಸ್ನೆಸ್ ಮಾಡ್ತೀರಾ ಅವರಿಗೆ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್.